ಈ ತರ ಲೈಫ್ ಬ್ರೋ ಕೋಟಿ ಕೊಟ್ಟರು ಸಿಗಲ್ಲ ಬ್ರೋ.
Hello guys,
ಜಾಲಿ ಜಾಲಿ ಎಲ್ಲ ಜಾಲಿ.
ಉಮ್ಮ ಮೇಘ ಮೇಘ
ದೇಶದ್ರೋಹಿಗಳು ನಿನ್ನಂತವು ಭಾರತದಲ್ಲಿ ಇರ್ಲಿಕ್ಕೆ ನಾಲೈಕು.
ಲಾಲಿ ಬಂದಿರಾ? ಏ ಲಾಲಿ ಬಂತೀರಾ? ಬಂಗಾರ ಕುಸುಮದಾಗ ಏನಿಲ್ಲ, ಬೇಡ ಮನೆ ಅವನ.
ನೀರಿದೆ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಮುಕ್ಲೇರ ವ್ಯೂ ಗೈಸ್.
ಕಟ್ಟೆ ಮಗಳು ನೋಡೆ,
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿಮ್ ಕಾಟಕ ಮಂಗನ ಅಲ್ಲ ಬಿಡುತ್ತೆ. ಒಟ್ಟೆ ಹೋದ್ರ ಒಂದ್ ವಿಡಿಯೋ ಮಾಡ್ತೀನಿ ನನ್ನ ಮಕ್ಕಳ. ನೆಟ್ಟಗಾಲಲ್ಲೇ ಒಟ್ಟಿಗೆ.
ಸರಿಲ್ಲ ಅದು ಪಳ್ಳು, ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ.
ಅಯ್ಯೋ ಅಯ್ಯೋ ಮಗ ಬರ್ರಲೇ, ಚಪ್ಲಿ ಕಳ್ಸಲ್ಲ ಮಗ. ಆಫ್ ರೋಡಿ ಅಂತ ತಂದಿ ಚಪ್ಲಿಯಲ್ಲಿ ಹೋಗ್ಬಿಟ್ಟು ಸ್ಪೆಷಲ್ ಎಡಿಷನ್ ಮಗ, ಆಫ್ ರೋಡಿ ಅಂತಾನೆ ತರ್ಸಿದ್ದು, ದುಬೈಯಿಂದ ಇಂಪೋರ್ಟ್ ಮಾಡಿದ್ದ. ಒಂದು ವಿಡಿಯೋ ತೋರ್ಸ. ಏ ಸೊಂಟಷ್ಟು ನೀರ್ ಐತನ, ಹಾರಿ ನೋಡೋದ್ ಮೇಲೆ.
ಫಾರಿನಲ್ಲಿ ಹುಟ್ಬೇಕಾಗಿತ್ತು ನಾವು, ಖಾತಾನೆ ಬೇರೆ ಇತ್ತು.
ನೀವು ಈ ಸೊಡಕ್ ಒಂದ್ಮೇಲೆ ನಾ ಈಸ್ ಕಲ್ತೆ ಕಲ್ತ್ ಬಿಟ್ಟಿ. ದೊಡ್ಡ ಗುಂಡಿಗೆ ಒಂದು ಹಾರಕ್ ಬರಲ್ಲ ಅಷ್ಟೇ, ಬಲ್ಕಲಾಕ ಕಲ್ತಿ ಕಣ. ಎಂತ ಸರಿ ಹೇಳಲೇ. ನಾ
ಯಾರು ಎಂತಗಾರು ಹೋಗ್ಯಾಳ್ರಿ ತಮ್ಮ, ನಮ್ ಕುರಿನ್ ಮಾತ್ರ ಬಿಡ್ಬೇಡ್ರಿ ಇವತ್ತು.
ಯಾವ ಕುರಿನಾ?
ಬರ್ಡೇ ಕುರಿ.
ಬರ್ತಡೆ ಕುರಿ, ಬರ್ತಡೆ ಕುರಿ ಅಲ್ಲ ತಾ.
ಚಾಕು ಉಲ್ಟೆ.
ಬರ್ತಡೆ ಕುರಿ ಮಗ ಇದೇ ಪಾಸ್ ಕಣ. ಅಲ್ಲಿ ಹೋಗ್ಬೇಕಲ್ಲ, ಈಗ ಹೋಗೋಣ. ಯಾರು ಮೆಟ್ಟ ಹೊಡಿಯಲ್ಲ,
ಕಟ್ಟೆ ಹೊಡಿತಾರೆ ಅಲ್ಲೇ. ಇಂಥ ಇಂಥ ಜಾಗದಾಗ ಕಾಲೇಜ್ ಕಟ್ಟೆ ಕೇಳ್ಬೇಕಲ್ಲ, ದಿನ ಪಾಲ್ಸಿ ಹೋಗೋದು ಬರೋದು.
ಎಲ್ಲರೂ ಮಟ್ಟಿ ಬಡಗಿಸ್ತಾರೆ. ಪಾಟನೆಲ್ಲ ಎಂತಲ್ ಮಾಡೋ ಗೊತ್ತಾ ಮಗ, ಅದೇ ಇಂತಲ್ಲೆಲ್ಲ ಒಂದ್ ಚೇರ್ ಹಾಕಿ.
ಮಳೆ ಬಂದಾಗ ನೂರು ರೂಪಾಯಿ ಜರ್ಕಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಬ್ಬು ಬೇಕಲ್ಲ, ಕಬ್ಬು ಅಲ್ವೇ ಕಬ್ಬು
ಮಗ. ಉಂಬಳಕ್ ಒಂದ್ ಐಡಿಯಾ ಇಲ್ಲ ಹೇಳು. ಕೊಬ್ಬರಿ ಎಣ್ಣೆ ಹಚ್ಚಿ ಕಣ, ಹೊತ್ತಕ್ಕಾಗಲ್ಲ ಜಾಸ್ತಿ.
ಸ್ವಲ್ಪ ತಗೊಂಡ್ಬಿಡು ಮುಕ್ಳಿ ನೋಡಿ. ಮಳೆ ಹೊಡೆದ.
ಸ್ವಲ್ಪ ಈ ಕಡೆ ನೋಡು ಕಂದ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಪ್ಯಾಂಟ್ ಅದಾತು ಸರಿ. ಅಬ್ಬಬ್ಬ ಓಯ್ ಏ ಹಾರ ಬೇಡ ಬೇಡ ಬಾರ ಬಾರ ಬೇಡ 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 ಬೇಡ. ಉಂಬ್ಳ ಚಡ್ಡಿ ಒಳಗ ಐತನಾ? ಚಡ್ಡಿ ಒಳಗ ಐತಾ ಉಂಬ್ಳ? ಎಲ್ಲಿ ಹೋಗಿತ್ ಮಗ ಅದು?
ತಮ್ಮ ನೋಡ್ಕೊಳ್ರ, ಎಲ್ಲಿ ನನ್ ಮನೆ ಉಂಬ್ಳನೆ ಸಿಗ್ತಿತ್ತು ಕೈ.
ಅಕ್ಕ ಒಳಗೆ ಕಷ್ಟ ಐತ್ ಕಣ, ಎಂತ ಉಂಬ್ಳ ಹತ್ತು ಬಿಡ್ತಾನ. ಒಂದಿನ ಸರಿ ಗಾಡಕ್ಕೆ ಬಾ.
ಒಂದಿನ ನೆಟ್ಕೊಡ್ ಮತ್ತೆ
ನೆಟ್ಕೊಡು ಈ ಥರ ಅಲ್ಲಿ ನೆಟ್ಕೊಡಗೆ ಎಷ್ಟು ಸರಿ ಹೋದ್ಯಾ? ನಾಲ್ಕು ಸೇರಿ ಹೊತ್ತಿಳ್ದಿಯಲ್ಲ ಹೇಳು. ನೆಟ್ಕೊಡ್ ಪಾಸ್ ನಾಲ್ಕು ಸೇರಿ ಹೊತ್ತಿಳ್ದಾನೆ ಅಂತ. ಹಿಂಗ್ ಮಗ ಯಾವ್ದಾರು ಒಂದು ಪ್ರಶಸ್ತಿ ಕೊಡ್ಸ್ಲೇಬೇಕು ಮಗ.
ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ.
ಮುಗ್ಲರೆ ಇದೆ ಗಾಯ್ಸ್. ಕಮ್ಲು ಅಲ್ಲೇ ಅಲ್ಲೇ ತೇಲ್ಕೋಕಿ ಮಗ, ತೇಲ್ಕೋಕಿ ಹೇಳಿನಿ.
ನನ್ ಮೇಲೆ ಆಣೆ ಇಟ್ಟಳು.
ಇದೆಂತದ ಅವೇ ಗದ್ದೆ ಮಾಡಿಟ್ಟಾರಲ್ಲ ಇದನ್ನ. ಕ್ಯಾಮ್ರಾಮನ್ ಮುಸ್ತಫಾ ಮುಸ್ತಫಾ ಏ ಕ್ಯಾಮ್ರಾಮನ್ ಮೇಘುಗೆ ಮುಸ್ತಫಾ.
ಮಾಡ್ತೀನಿ ನೋಡಿ ಈಗ.
ಏ ಮಗ ಇರ, ಕ್ಯಾಮ್ರಾಮನ್ ಬಂದ. ಕ್ಯಾಮ್ರಾಮನ್ ಮುಸ್ತಫಾ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಪಾಲ್ಸಿಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಕಡಿಮೆ. ಹೋರಾಟ ಗಾಯ್ಸ್.
ಐವತ್ತು ರೂಪಾಯಿ ಕೊಟ್ಟಿವ.
ಐವತ್ತು ರೂಪಾಯಿ ಕೊಟ್ಟಿವಿ ಗಾಯ್ಸ್.
ನೀರ್ ಬೆಳ್ಳಗೆ
ಲಾಸ್ ಕಣ, ಮುಕ್ಳರೆ ಲಾಸ್ ಅಲ್ಲ ಈಗ.
ಫಾಲ್ಸ್ ನೀರ್ ಬೆಳ್ಳಗೆ ಬರ್ತೈತಿ. ಆ ನೀರಾಗ ನಾವು ಫಾಲ್ಸ್ ನೋಡಿದ್ಕಿಂತ ಹುಚ್ಚ ಇದ್ದಿದ್ದೆ ಜಾಸ್ತಿ ಆತು.
ನೀನು ಮಗನೇ ಅಲ್ಲ, ನೀನು.
ಬಿದ್ದ. ಗಜ್ಮಾ ಗಜ್ಮಾ ಗಜ್ಮಾ.
ನಮ್ ಡೈರೆಕ್ಟ್ ಗಜ್ಮನೆ.
ಮಗ ಮಕ ತೊಳಿಬೇಕು ಅಂತ ನೀರು ಅಂದ್ರೆ ಮಗ ಕೋಟಿ ಕೊಟ್ರೆ ಇಷ್ಟು ಕ್ಲಿಯರ್ ಆಗಿ ನೀರು ಬರಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಒಂದ್ ದೊಡ್ಡ ಕಲ್ ತಗೊಂಡ್ ತಲೆ ಹಬ್ಬ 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 ಏಯ್. ಹಬ್ಬ ಹಬ್ಬ. ನಾ ಕೊಡ್ತೀನಿ ಮಗ, ಐದು ವರ್ಷ ಕೊಡ್ತೀನಿ ಬರ್ರ. ಅದನ್ನೆಲ್ಲ ಮುಟ್ಟಲ್ಲ ಮಗ, ಪಕ್ಕಾ ಲೋಕಲ್ ಅಲ್ಲ, ಯಾವ್ದು ಫಾರಿನ್ ಬ್ರ್ಯಾಂಡ್ ಮಗ. ಚಾಯ್ಸು ಚಾಯ್ಸು.
ಕುಡಿಬೇಕ, ತಿನ್ಬೇಕ, ಏನೇ ಆಗಲ್ಲ ಜೀವನದಾಗ ಏನೇ ಇಲ್ಲ.
ಏ ಎಲ್ಲಿ ಉಂಟಾ? ಅಲ್ಲಿ ಮೇಲೆ ನೋಡಲ್ಲಿ. ಏ ಮಗ ಸರಿ ಹಿಡ್ಕ ಕಳ್ದೋಗ್ಬಿಟ್ಟತ್ತ ಮಗ. ಇಲ್ಲೊಂದ್ ಮನೆ ಮಾಡ್ಕೋಬೇಕಣ.
ಒಳಗೆಲ್ಲ ನೀರ್ ಬರ್ತೈತಿ. ಸಾಮಾನ್ಯ
ಅಲ್ಲಿ ನಂಬಳಕ್ಕೆ ಎಂತ ಮಾಡಕ್ ಗೊತ್ತಾನೋ, ಮನೆ ಸುತ್ತ ಇದನ್ನ ಡೆಟಾಲ್.
ನಿಮ್ ನಿಮ್ ತಡಿ ತಡಿ.
ಇಲ್ಲ ಮಗ, ಎಂತ ಮಾಡಕ್ ಗೊತ್ತಾನ, ಉಂಬ್ಳ ಹೊತ್ತು ಬರಂದ್ರೆ ಸುತ್ತ ಕೊಬ್ಬರಿ ಎಣ್ಣೆ ಹಚ್ಚಿಡ್ಬೇಕು ಮನೆ ಸುತ್ತ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪಾರ್ಟಿ ಕೊಡ್ತೀನಿ ಬರ್ರ. ಇಲ್ಲ ಒಂದ್ ಚಾ ಕೊಡ್ತೀನಿ, ನನ್ ಬರ್ತಡೇ ಪಾರ್ಟಿ ಮುಗೀತನ್ನ. ಮಗ ಹೆಲ್ಮೆಟ್ ತಕ, ನಂದೇ ತಕ, ಮತ್ತೆ ಯಾರಾದ್ರು ತಕೊಂಡಿ.
No comments, no comments.
ಉಂಬ್ಳ ಕೊಡ್ಬೇಕಂಡ್ರ, ಉಂಬ್ಳ ಕೊಡ್ಬೇಕು.
ಹಂಗೆ ಕೊಡ್ತೇವೆ, ಕೋಚ್ ಕೊಡ್ದೆ ನೀನೀಗ.
ಎಸ್.
ಈ ವ್ಯಕ್ತಿ ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.